ಕೃಷ್ಣರಾಜ ಸಾಗರ ಅಣೆಕಟ್ಟು ಕರ್ನಾಟಕ ರಾಜ್ಯದ ಪ್ರಮುಖ ಜಲಾನಯನ ಯೋಜನೆಗಳಲ್ಲಿ ಒಂದಾಗಿದೆ. ಇದನ್ನು ಮಹಾನದಿ ಕಾವೇರಿ ಮೇಲಾಗಿ ನಿರ್ಮಿಸಲಾಗಿದೆ ಮತ್ತು ಒಂದು ಸಾವಿರ ಒಂಬೈನೂರ ಹನ್ನೊಂದರಲ್ಲಿ ಮೈಸೂರು ರಾಜ ಕೃಷ್ಣರಾಜ ಒಡೆಯರ್ ಎವ್ ಅವರ ಅಧ್ಯಕ್ಷತೆಯಲ್ಲಿ ಯೋಜನೆಗೆ ಚಾಲನೆ ನೀಡಲಾಯಿತು. ಈ ಯೋಜನೆಯನ್ನು ವಿಶ್ವವಿಖ್ಯಾತ ಇಂಜಿನಿಯರ್ SirMV. ವಿಶ್ವೇಶ್ವರಯ್ಯ ಅವರ ಮಾರ್ಗದರ್ಶನದಲ್ಲಿ ರೂಪಿಸಲಾಯಿತು. KRS ಅಣೆಕಟ್ಟನ್ನು ಪ್ರಾಥಮಿಕವಾಗಿ ಕೃಷಿ, ಕುಡಿಯುವ ನೀರು ಮತ್ತು ವಿದ್ಯುತ್ ಉತ್ಪಾದನೆಗಾಗಿ ನಿರ್ಮಿಸಲಾಗಿತ್ತು. ಈ ಅಣೆಕಟ್ಟಿನ ನಿರ್ಮಾಣದಿಂದ ಮೈಸೂರು ಹಾಗೂ ಮಡಿಕೇರಿ ಪ್ರದೇಶದ ಸಾವಿರಾರು ಹೆಕ್ಟೇರ್ ಭೂಮಿಗೆ ನೀರಾವರಿ ಸೌಲಭ್ಯ ದೊರಕಿತು. ಅಣೆಕಟ್ಟಿನ ಜಲಾಶಯವನ್ನು BrindavanGardens ಸಮೀಪದ ಪ್ರವಾಸೋದ್ಯಾನವನ್ನಾಗಿ ಅಭಿವೃದ್ಧಿಪಡಿಸಲಾಗಿದೆ. ಇದು ಪ್ರವಾಸಿಗರನ್ನು ಆಕರ್ಷಿಸುವ ಪ್ರಮುಖ ಸ್ಥಳವಾಗಿದೆ. KRS ನಿರ್ಮಾಣ ಯೋಜನೆಯು ಆ ಕಾಲದಲ್ಲಿ ಭಾರತದ ಅತ್ಯಂತ ಆಧುನಿಕ ತಾಂತ್ರಿಕ ಸಾಧನೆಯಾಗಿ ಪರಿಗಣಿಸಲಾಯಿತು. ಇದರಿಂದ ಮೈಸೂರು ರಾಜ್ಯವು ಅ ಮಾಡೆಲ್ ಸ್ಟೇಟ್ ಎ ಎಂಬ ಹೆಗ್ಗಳಿಕೆಗೆ ಪಾತ್ರವಾಯಿತು. ಕೃಷ್ಣರಾಜ ಒಡೆಯರ್ ಎವ್ ಅವರ ದೂರದೃಷ್ಟಿ ಮತ್ತು SirMV. ವಿಶ್ವೇಶ್ವರಯ್ಯ ಅವರ ತಾಂತ್ರಿಕ ಕುಶಲತೆಯಿಂದ KRS ಅಣೆಕಟ್ಟು ನಾಳಿನ ಪೀಳಿಗೆಗಳಿಗೂ ಶ್ರೇಷ್ಠ ಇಂಜಿನಿಯರಿಂಗ್ ಸಾಧನೆಯಾಗಿ ಉಳಿಯುತ್ತಿದೆ.